Hi guys, welcome back to my channel. ನೋಡಿ, ಮೊದಲು ಆರೆಳೆ ದಾರ ತೊಗೊಂಡಿದ್ದೀನಿ, 10 ನಂಬರ್ krosha ತೊಗೊಂಡಿದ್ದೀನಿ. ತೊಗೊಂಡು ಎರಡು ಸಲ ಬಟ್ಟೆಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಸಲ ಈ ರೀತಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ 5 ಚೈನನ್ನು ಹಾಕೊಳ್ಳೋಣ. friends, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ತುಂಬ thanks. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಾನು ನಿಮಗೆ ಹೆಲ್ಪ್ ಆಗುವಂಥದ್ದನ್ನೇ ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ 5 ಚೈನ್ ಆದಮೇಲೆ ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. 5 ಚೈನ್ ಆದಮೇಲೆ ಲಾಕ್ ಮಾಡ್ಕೊಳ್ಳಿ. ಮತ್ತು 2 ಚೈನ್, 1 2 2 ಚೈನ್ನ ಹಾಕ್ಕೊಂಡು ಕರೆಕ್ಟಾಗಿ ಅದನ್ನು ಅಷ್ಟೇ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಹೀಗೆ 5 ಚೈನ್ ಆಯಿತು, 2 ಚೈನ್ ಆಯಿತು, ಲಾಕ್ ಆಯಿತು ಅಲ್ವಾ. ಈಗ ಥ್ರೆಡ್ನ ಹೀಗೆ ತಗೊಳ್ಳಿ. ಈ ರೀತಿ ರಿಂಗ್ ಬೀಡನ್ನ ತೊಗೊಂಡು ಇದಕ್ಕೆ ಇನ್ಸರ್ಟ್ ಮಾಡ್ಕೋಬೇಕು, ಇದರೊಳಗಡೆ ಹಾಕೋಬೇಕು. ಈ ರೀತಿ ಒಳಗಡೆ ಒಂದು ಸಣ್ಣದು ಯಾವ್ದನ್ನಾರು ಒಂದು ರಿಂಗ್ ಒಳಗಡೆ ಫ್ಲವರ್ ಬೀಡಾದರೂ ಸರಿ, ರೌಂಡ್ ಬೀಡಾದರೂ ಸರಿ ಹಾಕೊಳ್ಳಿ. ಈಗ ನೋಡಿ, ಬೀಡ್ ಲಾಕ್ ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಕರೆಕ್ಟಾಗಿ ರಿಂಗ್ನ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ರಿಂಗ್ ಆದರೂ ಅಷ್ಟೇ, ಚೈನ್ ಆದರೂ ಅಷ್ಟೇ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಹಾಕಿದಾಗಲೇ ನಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಲಾಕ್ ಆದಮೇಲೆ ಮತ್ತೆ 2 ಚೈನು. ಬೇಸ್ ಲೈನ್ ಈಸಿ ಇದೆ friends, ಆರಾಮಾಗಿ ಹಾಕೋಗ್ಬೋದು. ನೋಡಿ, 2 ಚೈನ್ ಆದಮೇಲೆ ಲಾಕ್. ನೆಕ್ಸ್ಟು 5 ಚೈನ್, 5 ಚೈನ್ ಹಾಕೊಳ್ಳಿ. ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ 2 ಚೈನ್. ನೋಡಿ friends, ನಾನಿಲ್ಲಿ ಅದು ಪೂರ್ತಿ ಸ್ವಲ್ಪ ಚಿಕ್ಕದಾಯಿತು ಅಂತ ಅಂದ್ಬಿಟ್ಟು ಇಲ್ಲಿ ರೋಸ್ ಬೀಡನ್ನೇ ತೊಗೊಂಡಿದ್ದೀನಿ ಒಳಗಡೆ ಹಾಕೋಕ್ಕೆ. ಇದು ಸ್ವಲ್ಪ ಫ್ರೀ ಇದೆ, ಪರವಾಗಿಲ್ಲ, ಹಾಕ್ಬೋದು. ನೋಡಿ, ಈ ರೀತಿ ಹಾಕೊಳ್ಳೋಣ. ಬೀಡನ್ನ ಫಸ್ಟು ಲಾಕ್ ಮಾಡ್ಕೊಳ್ಳಿ, ರಿಂಗ್ ಬೀಡನ್ನ, ಮತ್ತು ಬಟ್ಟೆಗೆ ಲಾಕ್ ಮಾಡಿ. ಆರಾಮಾಗಿ ಕಲೀರಿ friends. ಒಂದು ಸಲ ಇಲ್ಲ ಅಂದರೆ 2 ಸಲ ನೋಡಿಕೊಂಡು, ಇಲ್ಲ ನಿಧಾನವಾಗಿ ಸ್ಲೋ ಮಾಡಿಕೊಂಡು, ಇಲ್ಲ ಸ್ಟಾಪ್ ಮಾಡಿಕೊಂಡು ನಿಧಾನವಾಗಿ ಕಲೀರಿ, ಕಲಿಬೋದು ಆರಾಮಾಗಿ. ಬೀಡ್ ಅಕ್ಕಪಕ್ಕ ಎರಡೆರಡು ಚೈನೇ ಬರಬೇಕು. ಬೀಡ್ ಹಾಕೋಕ್ಕಿಂತ ಮುಂಚೆ ಬೀಡ್ ಹಾಕಿದ್ಮೇಲೆ ಎರಡೆರಡು ಚೈನನ್ನೇ ಹಾಕೊಳ್ಳಿ. ಹೀಗೆ ಹಾಕೊಂಡಾದ್ಮೇಲೆ ಮತ್ತೆ 5 ಚೈನ್.
ನೋಡಿ, ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. 5 ಚೈನ್ ಆದಮೇಲೆ 2 ಚೈನ್, 5 ಚೈನ್ ಅಕ್ಕಪಕ್ಕನೂ 2 ಚೈನ್ ಬರುತ್ತೆ, ಬೀಡ್ ಅಕ್ಕಪಕ್ಕನೂ 2 ಚೈನೇ ಬರುತ್ತೆ. ಬೇಸ್ಲೈನ್ ಈಸಿನೇ ಇದೆ, ಹಾಕೊಳ್ಳಿ. ನೆಕ್ಸ್ಟು ಸ್ಟೆಪ್ಪನ್ನು ಈಸಿನೇ ಇದೆ, ತೋರಿಸ್ಕೊಡ್ತೀನಿ ನಾನು, ತುಂಬ ಗ್ರ್ಯಾಂಡಾಗೂ ಕಾಣುತ್ತೆ. ನೋಡಿ, ಈ ರೀತಿ ಎಲ್ಲನೂ ಸೇರಿಸಿ ಒಟ್ಟಿಗೆ ಹೀಗೆ ಹಾಕೊಳ್ಳಿ. ಬೀಡ್ ಲಾಕ್, ಬಟ್ಟೆಗೆ ಲಾಕ್ ಮಾಡಿಕೊಂಡು 2 ಚೈನ್ ಲಾಕ್, 5 ಚೈನ್, ಮತ್ತು 2 ಚೈನ್ ಲಾಕ್ ಮಾಡ್ಕೊಳ್ಳಿ. ಥ್ರೆಡ್ನ ತಂದು ಈ ಥರ ರಿಂಗ್ ಬೀಡನ್ನ ಹಾಕೋಬೇಕು. ಬೀಡ್ ಲಾಕ್ನ ಮಾಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಮತ್ತು 2 ಚೈನ್. ನಾನು ಇಲ್ಲಿಗೆ ಸ್ಟಾಪ್ ಮಾಡ್ಕೊಳ್ತೀನಿ, ಶಾಂಪಲ್ ಕ್ಲಾತ್ ಅಲ್ವಾ, ಅದಕ್ಕೋಸ್ಕರ. ಸೀರೆಗೆ ಹಾಕುವಾಗ ಪೂರ್ತಿ ಸೀರೆಗೆ ಹಾಕ್ಕೊಂಡು ಸ್ಟಾಪ್ ಮಾಡ್ಕೊಳ್ಳಿ. 2 ಚೈನ್ನ ಹಾಕ್ಬಿಟ್ಟು ಇಷ್ಟಕ್ಕೇ ಸ್ಟಾಪ್ ಮಾಡ್ಕೊಳ್ತೀನಿ. ಇದನ್ನು ಸೀರೆ ಎಡ್ಜು ಅಂತ ಅಂದ್ಕೊಳ್ಳಿ. ಈಗ ನಾವು ಈ ಥ್ರೆಡ್ನ ಕಟ್ ಮಾಡೋದು ಬೇಡ, ಹೀಗೇನೆ ನೋಡಿ ಈ ಥರ ಹೀಗೆ ತಿರುಗಿಸ್ಕೊಳ್ಳೋಣ. ಈ ರೀತಿ ನಾವೀಗ ಬಟ್ಟೆ ಮೇಲ್ಗಡೆ ವರ್ಕ್ನ ಮಾಡ್ಕೊಂಡು ಹೋಗ್ತೀವಿ. ಬಟ್ಟೆ ಮೇಲ್ಗಡೆ ಇರುವಂಥ ರಿಂಗಿಗೆ ಈ ಶೇಪ್ ಏನಿದೆ ಅಲ್ಲಿಗೆ ಈಗ ವರ್ಕ್ನ ಮಾಡ್ಕೊಂಡು ಹೋಗೋದು ತೋರಿಸ್ಕೊಡ್ತೀನಿ ನೋಡಿ. ಈಗ ಈ ಥರ ಟರ್ನ ಮಾಡಿಕೊಂಡು ಬಟ್ಟೆನ ಈ ರೀತಿ ಇಟ್ಕೊಳ್ಳಿ. 2 ಚೈನ್ ಇದೆಯಲ್ಲ ಇಲ್ಲಿ, ಅದರೊಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದ್ಸಲ ಲಾಕ್ನ ಮಾಡಿಕೊಂಡು ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಬೀಡೊಳಗಡೆ ಹೋಗಿ ಈ ಥರ ತಗೊಬನ್ನಿ. ಮತ್ತು ಎರಡರಲ್ಲೊಂದು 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 ಹಾಕಿ ಡಬಲ್ krosha ಆಗುತ್ತೆ. ನೋಡಿ, 1 2 3, 3 ಚೈನ್ನ ಹಾಕಿ ಆ ಕಂಬದೊಳಗಡೆ ಹೋಗಿ ಹೀಗೆ ಲಾಕ್ ಮಾಡ್ಕೋಬೇಕು. ಪಿಕೌಟ್ ಆಗುತ್ತೆ. krosha ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಬೀಡೊಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು 3 ಚೈನ್ನ ಹಾಕೋಬೇಕು. 1 2 3, 3 ಚೈನ್ನ ಹಾಕಿ ಅದೇ ಕಂಬದೊಳಗಡೆ ಬಂದು ಹೀಗೆ ಲಾಕ್ನ ಹಾಕೊಂಡ್ರೆ ಪಿಕೌಟು. ಈ ನಾವು ಬೀಡ್ ಏನು ಸೈಜ್ ತೊಗೊಂಡಿರ್ತೀವಿ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಹಾಕೋಬೋದು. ಇದಕ್ಕೊಂದು 7-8 ಆಗ್ಬೋದು, ಅಷ್ಟನ್ನು ಹಾಕೊಳ್ಳೋಣ. krosha ಮೇಲೆ ಒಂದ್ಸಲ ತೊಗೊಂಡು ಇದನ್ನೇ ಫಾಲೋ ಮಾಡಿ. ಡಬಲ್ krosha ಒಂದೇ ಲೆಂತಲ್ಲಿ ಇರೋಕೆ ಮಾಡ್ಕೊಳ್ಳಿ. 3 ಚೈನ್ನ ಹಾಕೊಳ್ಳಿ, ತಂದು ಲಾಕ್ ಮಾಡ್ಕೊಳ್ಳಿ. ಪಿಕೌಟ್ರು ಬರುತ್ತೆ ಇಲ್ಲಿ.
ನೋಡಿ friends, 8 ಆಗಿದೆ. 8 ಆದಮೇಲೆ ಕರೆಕ್ಟಾಗಿ ನಾನಿಲ್ಲಿ 2 ಚೈನ್ ಇದೆಯಲ್ಲ ಅದಕ್ಕೆ ಲಾಕ್ ಮಾಡ್ಕೊಳ್ತೀನಿ. ಜಾಸ್ತಿ ಬೇಡ friends, ಜಾಸ್ತಿ ಮಾಡಿಕೊಂಡ್ರೆ ಹೆವಿ ಮಾಡಿಕೊಂಡ್ರೆ ಇದು ಫೋಲ್ಡ್ ಆದಂಗೆ ಆಗುತ್ತೆ. ಸಾಕು, ಈ ರಿಂಗ್ ಬೀಡಿಗೆ 8 ಪಿಕೋಟ್ ಬಂದಿದೆ, ಸಾಕು, ಚೆನ್ನಾಗೇ ಕಾಣುತ್ತೆ. ನೋಡಿ ನೋಡಿ ಈ ರೀತಿ ಕಾಣುತ್ತೆ. ಈಗ ಇಲ್ಲಿ ಲಾಕ್ ಇದೆಯಲ್ಲ, 2 ಚೈನ್ನ ಹಾಕಿ ಲಾಕ್ ಮಾಡಿದ್ವಲ್ಲ, ಅದೇ ಲಾಕ್ ಒಳಗಡೆ ಒಂದು ಲಾಕ್ನ ಮಾಡಿಕೊಂಡು ಮತ್ತೆ 5 ಚೈನ್ನ ಹಾಕೊಳ್ಳಿ. 5 ಚೈನ್ ಹಾಕಿದ್ಮೇಲೆ ಮತ್ತೆ ಕರೆಕ್ಟಾಗಿ ಲಾಕ್ ಇರೋ ಕಡೆ ಲಾಕ್, ಮತ್ತೆ 2 ಚೈನ್ ಒಳಗಡೆ ಒಂದ್ಸಲ ಹೋಗಿ ಲಾಕ್ ಮಾಡ್ಕೊಳ್ಳಿ. ಒಂದ್ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ krosha ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ರಿಂಗ್ ಬೀಡ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಫಸ್ಟ್ ಏನು ತೋರಿಸ್ದೆ ಅದೇ ಥರ ಮಾಡ್ಕೊಂಡು ಹೋಗಬೇಕು. ಡಬಲ್ krosha ಕಂಬನ ಮಾಡಿಕೊಂಡು 3 ಚೈನ್ನ ಹಾಕಿ ಅದರೊಳಗಡೆ ಹೀಗೆ ಬಂದು ಪಿಕೌಟ್ನ ಮಾಡ್ಕೊಳ್ಳಿ. ಲಾಕ್ ಹಾಕಿದ್ರೆ ಪಿಕೌಟ್ ಆಗುತ್ತೆ. krosha ಮೇಲೆ ಒಂದ್ಸಲ ದಾರನ ತಗೊಂಡು ಬೀಡೊಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು 3 ಚೈನ್ನ ಹಾಕಬೇಕು. 3 ಚೈನ್ನ ಹಾಕ್ಬಿಟ್ಟು ಆ ಕಂಬ ಮಧ್ಯೆ ನೋಡಿ ಹೇಗೆ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ, ಆ ಗ್ಯಾಪ್ ಒಳಗಡೆ ಹೀಗೆ ಹೀಗೆ ಹೋಗಿ ಲಾಕ್ ಮಾಡೋದಷ್ಟೇ, ಅದು ಪಿಕೌಟು ನೋಡಿ ಬರುತ್ತೆ. ಇದೇ ಥರ ಎಲ್ಲ ರಿಂಗ್ ಒಳಗಡೆನೂ ಮಾಡ್ಕೋಬೇಕು ನಾವು. ಆದಷ್ಟು ಒಂದೇ ಲೆಂತಲ್ಲಿ ಮಾಡ್ಕೊಂಡು ಹೋಗಿ ಚೆನ್ನಾಗಿ ಕಾಣುತ್ತೆ. ಒಂದು ದೊಡ್ಡದು ಒಂದು ಚಿಕ್ಕದು ಮಾಡೋಕ್ಕೋಗ್ಬೇಡಿ. ಇನ್ನೂ ಒಂದು ಕಲರಲ್ಲಿ ಇಲ್ಲಿ ನಾನು ಇನ್ನೂ ಒಂದು ಕಲರಲ್ಲಿ ಇಲ್ಲಿಗೂ ಮಾಡ್ತೀನಿ, ಡಬಲ್ ಕಲರಲ್ಲಿ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ, ಅದನ್ನು ತೋರಿಸ್ತೀನಿ. ಇದನ್ನು ಮುಗಿಸ್ಕೊಬಿಡೋಣ ಮೊದಲನೇ ಸ್ಟೆಪ್. ಈಗ ಒಂದ್ಸಲ krosha ಮೇಲೆ ದಾರನ ತಂದು ಬೀಡೊಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು 3 ಚೈನ್ನ ಹಾಕಿ ಈ ಕಂಬದ ಪಕ್ಕದ ಇರೋ ಗ್ಯಾಪ್ಗೆ ಹೋಗಿ ಲಾಕ್ನ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ. ಇದೇ ಥರ ಒಂದೊಂದು ರಿಂಗು 8 ಕಂಬಗಳನ್ನ ಹಾಕ್ಕೊಂಡು ಪಿಕೌಟ್ ಮಾಡ್ಕೋಬೇಕು. ಈಗ ನಾನು ಮಾಡಿ ಮುಗಿಸ್ಕೊಳ್ತೀನಿ, ವಿಡಿಯೋ ಲೆಂತ್ ಆಗುತ್ತೆ ಪೂರ್ತಿ ತೋರ್ಸೋಕ್ಕೆ. 8 ಕಂಬಗಳನ್ನ ಹಾಕಿ ಎಲ್ಲ ರಿಂಗಿಗೂ ಮುಗಿಸ್ಕೊಂಡು ತೋರಿಸ್ತೀನಿ ನಿಮಗೆ. friends, ಪೂರ್ತಿ ಹಾಕ್ಕೊಂಡೆ ನಾನು. ನೋಡಿ, ಲಾಸ್ಟಲ್ಲಿ ಈ ರೀತಿ ಕರೆಕ್ಟಾಗಿ ಲಾಕ್ ಮಾಡಿಬಿಡೋಣ. ಹೀಗೆ ನೋಡಿ, ಇದನ್ನು ನಾವು ಹೀಗೆ ಹಿಂದೆ ಮಾಡ್ಕೊಂಡಿದ್ವಿ ಅಲ್ವಾ, ಹೀಗೆ ಮತ್ತೆ ಟರ್ನ ಮಾಡಿಕೊಂಡ್ರೆ ಇದು ಮೇಲ್ಗಡೆಗಾಗುತ್ತೆ. ಇಲ್ಲಿ ಈಗ ನಾನು ನೋಡಿ, ನೀವು ಒಂದೇ ಸ್ಟೆಪ್ಪು ಬೇಕು ಅಂದ್ರೂ ಹಾಕೋಬೋದು, ಅದನ್ನು ಹೇಳ್ಕೊಡ್ತೀನಿ ನಾನು. ನೆಕ್ಸ್ಟ್ ವಿಡಿಯೋ ಅದನ್ನೇ ಹಾಕ್ತೀನಿ. ನೋಡಿ, ಹೀಗೆ ಬಟ್ಟೆ ಮೇಲ್ಗಡೆ ಇದು ಬರುತ್ತೆ, ಕೆಳಗಡೆಗೆ ಇನ್ನೊಂದು ಕಲರಲ್ಲವರು ಹಾಕೋಬೋದು, ಇಲ್ಲ ಇದೇ ಕಲರಲ್ಲಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಡಬಲ್ ಕಲರ್ನ ಮಾಡ್ತೀನಿ. ಕೆಳಗಡೆಗೆ ಇನ್ನೊಂದು ಕಲರ್ನ ಹಾಕೊಳ್ಳೋಣ. ಇದೇ ಕಲರ್ ಒಂದೇ ನಾವು ಮತ್ತೆ ಟರ್ನ ಮಾಡಿಕೊಂಡು ಹೀಗೆ ಹಾಕೊಂಡು ಹೋಗ್ಬೋದು. ಬೇರೆ ಕಲರ್ ಚೇಂಜ್ ಮಾಡ್ತೀನಲ್ವ, ಅದಕ್ಕೆ ನಾನು ಇದನ್ನು ಇಷ್ಟಕ್ಕೇ ಕಟ್ ಮಾಡ್ಕೊಳ್ತೀನಿ. ಇಷ್ಟಕ್ಕೇ ಕಟ್ ಮಾಡಿಕೊಂಡು ಬೇರೆ ಕಲರ್ನ ಹಾಕೊಳ್ಳೋಣ. friends ನೋಡಿ, ಇದು ಈಗ ಬಟ್ಟೆ ಮೇಲ್ಗಡೆ ಆಯಿತು. ಈಗ ಬಟ್ಟೆ ಕೆಳಗಡೆ ಹಾಕೋಣ. ನೋಡಿ, ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. 5 ಚೈನ್ನ ಹಾಕೊಳ್ಳಿ. 5 ಚೈನ್ನ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಲಾಕ್ ಮಾಡಿರ್ತೀವಿ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಹೀಗೆ 2 ಚೈನ್ ಒಂದು ಗ್ಯಾಪ್ ಇದೆಯಲ್ಲ, ಅಂದರೆ ಇದ್ರದ್ದು ಎಡ್ಜ್ ಇದೆಯಲ್ಲ, ಅಲ್ಲಿಗೆ ಇನ್ನೊಂದು ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಹೇಗೆ ಮಾಡ್ಕೊಂಡ್ವಿ ಹಾಗೇನೆ krosha ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು. ಸಾರಿ friends, ತುಂಬ ಡಿಸ್ಟರ್ಬ್ ಆಗ್ತಾ ಇದೆ ನನಗೂ, ಏನೂ ಮಾಡೋಂಗಿಲ್ಲ, ಏನು ಮಾಡ್ತೀರಾ, ಏನೂ ಮಾಡೋಂಗಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ನೀವು ನಾನು ಹೇಳ್ಕೊಡೋದ್ರ ಮೇಲೆ ಅಷ್ಟೇ ಫೋಕಸ್ನ ಮಾಡಿ. ನೋಡಿ, ಈ ರೀತಿ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟು 3 ಚೈನ್ನ ಹಾಕ್ಬಿಟ್ಟು ಮಾಮೂಲಿ ಇಲ್ಲಿ ಪಿಂಕ್ ಕಲರಲ್ಲಿ ಹೇಗೆ ಮಾಡಿದ್ವಿ ಸೇಮ್ ಅದೇ ಥರ ಈ ಕಡೆನೂ ಫುಲ್ ಮಾಡ್ಕೊಂಬರೋದು. ಅಲ್ಲಿ ಹೇಗೆ 8 ಕಂಬ ಹಾಕಿದ್ವಿ ಅಷ್ಟೇ ಕಂಬ ಈ ಕಡೆನೂ ಹಾಕ್ಕೊಂಡು, ಈ ಕಡೆ ಹೇಗೆ ಫಿಲಪ್ ಮಾಡೋದು ಹಾಗೆ ಇಲ್ಲೂ ಹಾಕೊಂಡು ಹೋಗ್ಬೇಕು. ಇಲ್ಲೇ 8 ಕಂಬ ಹಾಕಿದ್ವಿ, ಹಾಗೇನೆ ಇಲ್ಲೂ ಪೂರ್ತಿ 8 ಕಂಬನ ಮಾಡ್ಕೊಂಡು ಹೋಗೋಣ. ಇದನ್ನು ಪಕ್ಕ ಕೇಳ್ಕೊಳ್ಳಿ. ಮೇಲೆ ಒಂದ್ಸಲ ದಾರನ ತಗೊಂಡು ಬೀಡೊಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು 3 ಚೈನ್ ಈ ರೀತಿ ಹಾಕೊಂಡ್ರೆ ಪಿಕೌಟ್. ಸೇಮ್ ಈ ಕಡೆ ಹೇಗೆ ಹಾಕಿದ್ವಿ ಅದೇ ಥರ ಇಲ್ಲೂ ಪೂರ್ತಿ ಮಾಡ್ಕೋಬೇಕು. ಹೀಗೆ ಈ ಕಡೆನೂ ಒಂದೇ ಲೆಂತಲ್ಲಿ 8 ಕಂಬಗಳನ್ನ ಮಾಡ್ಕೊಳ್ಳಿ.
ರೀತಿ ಕಾಣುತ್ತೆ double colour ನೋಡಿ, ಈ ರೀತಿ ಕಾಣುತ್ತೆ. ಈಗ ನಾವಿಲ್ಲಿ ಇದು ಏನು ಎಡ್ಜಿದೆ ಅದೇ ಎರಡು ಇದ್ರೊಳಗಡೆ ಹೋಗಿ ಲಾಕ್ ಮಾಡ್ಕೊಬಿಡ್ಬೇಕು. ಅಲ್ಲಿ ನಾವು ಅಟ್ಯಾಚ್ ಮಾಡ್ದಂಗೆ ಆಗುತ್ತೆ ನೋಡಿ ಹೀಗೆ. ಈಗ ಮತ್ತೆ ಇಲ್ಲಿ ಲಾಕ್ ಏನಿದೆ ಆ ಲಾಕಿಗೆ ಲಾಕ್ ಮಾಡಿಕೊಂಡು ನೀವು ಡೈರೆಕ್ಟ್ ಬೇಕಾದ್ರೆ 5 ಚೈನಿಗೆ ಲಾಕ್ ಮಾಡ್ಕೋಬೋದು. ಲಾಕ್ ಹತ್ರ ಲಾಕ್ನ ಮಾಡಿ 5 ಚೈನ್ನ ಮಾಡಿಕೊಂಡು ಲಾಕ್ ಇರೋ ಕಡೆ ಲಾಕ್ನ ಮಾಡಿಕೊಂಡು 2 ಚೈನ್ ಗ್ಯಾಪಿಗೆ ಹೋಗಿ ಒಂದ್ಸಲ ಲಾಕ್ ಮಾಡ್ಕೊಳ್ಳಿ. Krosha ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು ಬೀಡೊಳಗಡೆ ಹೋಗಿ ನೋಡಿ ಇದೇ ಥರ ಪಿಕೋಟ್ಗಳನ್ನ ಮಾಡ್ಕೊಳ್ಳಿ ನೀಟಾಗಿ. ನೀವು ಬೇಕಾದ್ರೆ ಸಿಂಗಲ್ ಕಲರಲ್ಲೇ ಬೇಕಾದರೂ ಹಾಕೋಬೋದು. ಏಕೆಂದರೆ ರಿಂಗ್ ಬೀಡು ಮತ್ತು ಅದರೊಳಗಡೆ ಒಂದು ಬೀಡು ಮತ್ತು ಸುತ್ತ ಪಿಕಾಟ್ ಡಿಸೈನ್ ಬಂದಿರೋದ್ರಿಂದ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ, ಹೈಲೈಟಾಗಿದು. ಈಗ ಪೂರ್ತಿ ರಿಂಗ್ ಒಳಗಡೆ 8 ಕಂಬಗಳನ್ನ ಹಾಕ್ಕೊಂಡು ಈ ಥರ ಪಿಕಾಟ್ಗಳನ್ನ ಮಾಡ್ಕೋಬೇಕು. ಇದೇ ರೀತಿ ಎಲ್ಲದಕ್ಕೂ ಮಾಡಿಕೊಂಡು ತೋರಿಸ್ತೀನಿ ನಾನು ನಿಮಗೆ. ನೋಡಿ ಹೀಗೆ ಬರಬೇಕು, ಪೂರ್ತಿ ಕವರ್ ಆಗಬೇಕು. ಇದೇ ಥರ ಪೂರ್ತಿ ಮಾಡಿ ತೋರಿಸ್ತೀನಿ ನೋಡಿ friends. ಈ ರೀತಿ ಬರುತ್ತೆ. ನಾನು ಎರಡಕ್ಕೆ ಹಾಕಿದ್ದೀನಿ ನೋಡಿ, ಈ ರೀತಿ ಬರುತ್ತೆ. ನೀವು ಇನ್ನೂ ಸ್ವಲ್ಪ ಚಿಕ್ಕದು ಬೇಕು ಅಂದರೆ ಇಲ್ಲಿ ಎಳ್ಕೋತೀವಲ್ವ, ಅದನ್ನು ಡೌನ್ ಮಾಡಿಕೊಂಡು ಬೀಡ್ ಪಕ್ಕಕ್ಕೆ ಹಾಕೊಳ್ಳಿ. ಜಾಸ್ತಿ ಎಳ್ದಾಕ್ಬೇಡಿ, ಆಗ ಚಿಕ್ಕದಾಗುತ್ತೆ. ಸ್ವಲ್ಪ ಎಳ್ಕೊಂಡ್ರೆ ದೊಡ್ಡದಾಗುತ್ತೆ. ಇಲ್ಲಿ ಮಧ್ಯಕ್ಕೆ ಕುಚ್ಚನ್ನ ಕಟ್ಕೋಬೋದು. ಇಲ್ಲಿಗೆ ಕುಚ್ಚನ್ನ ಕಟ್ಟಿ ಇಲ್ಲಿಗೆ ಎಲ್ಲ ಕುಚ್ಚು ಕಟ್ಕೊಂಡು ಇದು ಮಾಡ್ಕೋಬೇಕು. ನಾನೀಗ ನಿಮಗೆ ಎರಡನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಬೇಕು ಅಂದರೆ ಇಲ್ಲಿ ಹೀಗೆ ಎತ್ಕೊಳ್ಳುತ್ತೆ ಅಂದರೆ ನೋಡಿ, ಇಲ್ಲಿಗೆ ಸ್ವಲ್ಪ ಗಮ್ ಹಾಕ್ಬಿಟ್ಟು ಈ ಥರ ಅಂಟಿಸ್ಕೊಳ್ಳಿ, ಏನಾಗೋದಿಲ್ಲ, ಚೆನ್ನಾಗಿ ಕಾಣುತ್ತೆ. ಬೇಕು ಅಂದರೆ ಹಾಕೊಳ್ಳಿ, ಏನು ಅದೇನು ಫೋಲ್ಡಿಂಗ್ ಆಗೋದಿಲ್ಲ, ನೀಟಾಗಿ ಸ್ಟಿಪ್ಪಾಗೆ ಕೂರುತ್ತೆ. ರೋಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಪೂರ್ತಿ ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ಫೋಟೋ ಹಾಕಿರ್ತೀನಿ ತಮ್ಮನೇಲಲ್ಲಿ, ನೋಡ್ಕೊಳ್ಳಿ. ಈ ರೀತಿ ಪೂರ್ತಿ ಸರಿಯಾಗಿ ಹಾಕೊಳ್ಳಿ.